Welcome to engineer Raj YouTube channel. ಈಗ ಭಾರತದ ಸಂವಿಧಾನದ ಬಗ್ಗೆ ಇವತ್ತು 20ನೇ ಕ್ಲಾಸ್ ತಗೋತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನಾವೇನು ನೋಡಿದ್ವಿ, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಉಪರಾಷ್ಟ್ರಪತಿ ಈ ಹುದ್ದೆಗಳ ಬಗ್ಗೆ ನೋಡ್ಕೊಂತ ಬಂದಿದ್ವಿ. ಇವತ್ತು ಕೂಡ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ನನ್ನ ಹಳೆ ಕ್ಲಾಸ್ಗಳ ನೀವು ನೋಡಿಲ್ಲ ಅಂತಂದ್ರೆ ಒಂದು ಸಲ ಹೋಗಿ ನೋಡಿ ಬನ್ನಿ. ಯಾಕಂದರೆ ಎಲ್ಲ exam point of view cover ಮಾಡ್ತಾ ಇದ್ದೀನಿ, ಎಲ್ಲ ಪಾಯಿಂಟ್ಸ್ಗಳನ್ನು ಕವರ್ ಮಾಡ್ತಾಯಿದ್ದೀನಿ. Okay, come to the point. ನಿಮ್ಗೆ ಗೊತ್ತು, ನಾನು ಹಿಂದಿನ ಒಂದು ಕ್ಲಾಸ್ ಒಳಗಡೆ ಒಂದು ಏನು ಹೇಳಿದ್ನಪ್ಪ ಅಂತ, 1960ರಲ್ಲಿ ಬೇರುಬಾರಿ ವರ್ಸಸ್ ಭಾರತ ಒಕ್ಕೂಟದ ಒಂದು ಪ್ರಕರಣ ಬಗ್ಗೆ ಹೇಳಿದ್ದೆ. ಆ ಪ್ರಕರಣ ಯಾವುದಪ್ಪ ಅಂತಂದ್ರೆ, ಏನು ಮಾಡ್ತಾರ, ಭಾರತ ಸರ್ಕಾರದವರು ಬಾಂಗ್ಲಾದೇಶದೊಂದಿಗೆ ಗಡಿ ಒಪ್ಪಂದ ಮಾಡ್ಕೊತಾರ. ಗಡಿ ಒಪ್ಪಂದ ಮಾಡ್ಕೊಂಡ ಮ್ಯಾಗ ಏನಾಗುತ್ತೆ, ಭಾರತದ ಕೆಲವೊಂದಷ್ಟು ಭಾಗಗಳನ್ನ ನಾವು ಬಾಂಗ್ಲಾದೇಶಕ್ಕೆ ಬಿಟ್ಕೊಡ್ತೀವಿ. ಇದು 1960ರಾಗ. ಅವಾಗ ಬಾಂಗ್ಲಾದೇಶ ಪಾಕಿಸ್ತಾನದ ದೇಶದಲ್ಲಿತ್ತು. ಹಾಗಾಗಿ ಏನಾಗುತ್ತಪ್ಪ ಅಂದ್ರೆ, ನಮ್ಮ ಪ್ರಸ್ತಾವನೆಯಲ್ಲಿ ಸಾರ್ವಭೌಮ ಎಂಬ ಒಂದು ಪದ ಬಳಸಿದಾರ. ಆ ಪದಕ್ಕೆ ಧಕ್ಕೆ ಆಗುತ್ತೆ. ಯಾಕಂದ್ರೆ ನಮ್ಮ ಭೂ ಪ್ರದೇಶವನ್ನು ನಾವು ಶತ್ರು ರಾಷ್ಟ್ರಕ್ಕೆ ಬಿಟ್ಟು ಕೊಟ್ಟಿವಿ ಅಂದಾಗ ಅದು ಒಂದು ನಮ್ಗೆ ಧಕ್ಕೆ ಆಗುತ್ತೆ. ಅವಾಗ ಪಶ್ಚಿಮ ಬಂಗಾಳದವ್ರು ಏನು ಮಾಡ್ತಾರ, ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸ್ ಹಾಕ್ತಾರ. ಏನಂತ, ಇದು ನಮ್ಮ ಸಾರ್ವಭೌಮ ಎಂಬ ಪದ ಏನಾಗತ್ತೈತಿ, ಅದಕ್ಕೆ ಧಕ್ಕೆ ಆಗತ್ತೈತಿ ಅಂತೇಳಿ. ಆಮೇಲೆ ವಾದ ವಿವಾದಗಳಾಗಿ ಅದು ಪ್ರಸ್ತಾವನೆಯಿಂದ ಅದನ್ನು ತೆಗೆದು ಹಾಕ್ತಾರೆ. ಅದು ಎರಡನೇ ಮಾತು. ಪ್ರಸ್ತಾವನೆ ಸಂವಿಧಾನದ ಭಾಗವಲ್ಲ ಅಂತ ಹೇಳ್ತಾರೆ ಆ ಪ್ರಕಾರದಾಗ. ಹಾಗಾದ್ರೆ ಭಾರತ ಸರ್ಕಾರದ ವಿರುದ್ಧ ಯಾರಾದರೂ ಕೇಸ್ ಹಾಕಿದ್ರ, ಸುಪ್ರೀಂ ಕೋರ್ಟಲ್ಲಿ ದಾವೆ ಹೂಡಿದ್ರ, ಆ ಕೇಂದ್ರ ಸರ್ಕಾರದ ಭಾಗವಾಗಿ ಯಾರು ಬಂದು ಸುಪ್ರೀಂ ಕೋರ್ಟ್ನಾಗ ವಾದ ಮಾಡ್ತಾರ ಅಂತಂದ್ರೆ ಅಟಾರ್ನಿ ಜನರಲ್ ಆಫ್ ಇಂಡಿಯಾ. ಇದು ಒಂದು ಪ್ರಮುಖವಾದ ಹುದ್ದೆ. ಈ ಹುದ್ದೆ ಬಗ್ಗೆ ಇವತ್ತು ನಾವು ಮಾತಾಡೋಣ. ಯಾಕಂದ್ರೆ ಕೇಂದ್ರ ಸರ್ಕಾರದ ಮುಖ್ಯ ಕಾನೂನಿನ ಸಲಹೆಗಾರಾಗಿ ಅವ್ರೇನಿರ್ತಾರ, ಅಟಾರ್ನಿ ಜನರಲ್ ಆಫ್ ಇಂಡಿಯಾದವ್ರು ಇರ್ತಾರ, ಅವರು ಆಯ್ಕೆಯಾಗಿ ಇರ್ತಾರ. ಅವ್ರೇನು ಒಂದೇನೋ ಸರ್ಕಾರದ ಮೇಲೆ ಯಾವುದೇ ಥರ ಪ್ರಕರಣಗಳು ದಾಖಲಾದಾಗ ಅವರು ಸರ್ಕಾರದ ಪರವಾಗಿ ಸುಪ್ರೀಂ ಕೋರ್ಟ್ನಾಗ ವಾದ ಮಾಡ್ತಾರ. ಅದೇ ಒಂದು ಹುದ್ದೆಯ ಬಗ್ಗೆ ಇವತ್ತು ನಾವು ಮಾತಾಡೋಣ. ಇದನ್ನು ಅಟಾರ್ನಿ ಜನರಲ್ ಆಫ್ ಇಂಡಿಯಾದ ಬಗ್ಗೆ ಮಾತಾಡೋಣ. ವಿಧಿ 76ರಲ್ಲಿ ಇದರ ಬಗ್ಗೆ ಸವಿಸ್ತಾರವಾಗಿ ಬರೆದಿದ್ದಾರೆ. ಓಕೆ, ಇದನ್ನ ಯಾವಾಗ ಅಟಾರ್ನಿ ಜನರಲ್ ಆಫ್ ಇಂಡಿಯಾದವ್ರು ಯಾವಾಗ ಅಂತ ತೊಗೊಂಬಂದ, AG post ಯಾವಾಗ ತೊಗೊಂಬಂದ್ರ ಅಂದ್ರೆ, ಫಾರ್ಮೇಷನ್ ಯಾವಾಗ ಮಾಡಿದಾರೆ ಅಂದ್ರೆ ಜನವರಿ 28, 1950ರಲ್ಲಿ ಇದರ ಫಾರ್ಮೇಷನ್ ಆಯಿತು. ಇನ್ನು ನಾವು AG ಅವನ್ನ, ಅಟಾರ್ನಿ ಜನರಲ್ ಅವನ್ನ ಏನಂತ ಕರಿತೀವಿ ಅಂದ್ರೆ ದೇಶದ ಕಾನೂನು ಕಾಯುವ ಕಾವಲು ನಾಯಿ ಅಂತ ಕರಿತೀವಿ. Very important. ದೇಶದ ಕಾನೂನು ಕಾಯುವ ಕಾವಲು ನಾಯಿ ಅಂತೇಳಿ AG ಅವರು ಕರಿತೀವಿ. ಪ್ರಮುಖವಾದ ಹುದ್ದೆ ಇದು. ಈ ಹುದ್ದೆ ಈ AG ಅವ್ರು ಏನಾಗಿರ್ತಾರಪ್ಪ ಅಂದ್ರೆ ಭಾರತ ದೇಶದ ಉನ್ನತ ಕಾನೂನಿನ ಅಧಿಕಾರಿಯಾಗಿರ್ತಾರ. ಅಂದ್ರೆ ಇಂಟರ್ನ್ಯಾಷನಲ್ ಕೋರ್ಟು ಅಥವಾ ಯಾವುದೋ ಎಲ್ಲೋ ವಾದ ವಿವಾದಗಳನ್ನು ಮಂಡನೆ ಮಾಡ್ಬೇಕಂದ್ರೆ ಭಾರತವನ್ನು ಪ್ರತಿನಿಧಿಸೋರು ಯಾರಪ್ಪ ಅಂದ್ರೆ AG ಅವರು, ಅಟಾರ್ನಿ ಜನರಲ್ ಅವರು ಪ್ರತಿನಿಧಿಸ್ತಾರ. ಹಾಗಾದ್ರೆ AG ಅವರು ಮರು ಆಯ್ಕೆ ಆಗ್ಬೋದು ಅಂತ ನಿಮ್ ಕ್ವಶನ್ ಆದ್ರ, ಅಂದ್ರೆ ಒಂದು ಸರ್ಕಾರದಲ್ಲಿ ಭಾಗವಾಗಿ ಕೆಲಸ ಮಾಡಿರ್ತಾರೆ AG ಆಗಿ, ಅವ್ರು ಮರು ಆಯ್ಕೆ ಆಗ್ಬೋದು ಅಂತಂದ್ರೆ ಎಸ್, ಅವರು ಮರು ಆಯ್ಕೆ ಆಗಲು ಅರ್ಹತೆ ಪಡೆದಿರ್ತಾರ. ಮತ್ತು ಒಂದು ನೆನಪಿರ್ಲಿ, AG ಅವರು ಸರ್ಕಾರದ ಪರವಾಗಿ ವಾದ ಮಾಡಿದ್ದ ಕಾರಣಕ್ಕಾಗಿ AG ಹುದ್ದೆಯಿಂದ ಕೆಳಗಿಳಿದ ಮೇಲೆ, ಅಟಾರ್ನಿ ಜನರಲ್ ಹುದ್ದೆಯಿಂದ ಕೆಳಗಿಳಿದ ಮೇಲೆ ಅವರು ಯಾವುದೇ ಖಾಸಗಿ ವಾದ ವಿವಾದಗಳಲ್ಲಿ ಭಾಗವಹಿಸುವಂತಿಲ್ಲ. Very important. ಯಾಕಂದ್ರೆ ನೀವು ಸಾರ್ವಜನಿಕರಾಗಿ ಏನ್ ಮಾಡಿರ್ತೀರಿ, ಭಾರತ ಸರ್ಕಾರದ ಮೇಲೆ ಒಂದು ಕೇಸ್ ಹಾಕಿ ಫೈಟ್ ಮಾಡಿರ್ತೀರಿ. ಫೈಟ್ ಮಾಡಿದಾಗ ಭಾರತ ಸರ್ಕಾರದ ಪರವಾಗಿ ವಾದ ಮಾಡೋರು ಯಾರಪ್ಪ ಅಂದ್ರೆ AG ಅವರು ವಾದ ಮಾಡಿರ್ತಾರ. ಆದ್ರೆ ಅವರು AG ಹುದ್ದೆ ಅಂತ ಬಂದ ಕೆಳಗಿಳಿದ ಬಂದ ಮೇಲೆ ಏನಾಗ್ತಾರ, ಅವರು ಕೂಡ ಸಾರ್ವಜನಿಕರೇ ಆಗ್ತಾರ. ಒಂದ್ ವೇಳೆ ಅವಾಗ ಸಾರ್ವಜನಿಕರ ಪರವಾಗಿ ಅಥವಾ ಖಾಸಗಿ ವ್ಯಕ್ತಿಗಳ ಪರವಾಗಿ ವಾದ ಮಾಡಕ್ ಹೋದ್ರೆ ಆಲ್ರೆಡಿ ಅವ್ರಿಗೆಲ್ಲಾನು ಇನ್ಡೆಪ್ತ್ ಆಗಿ ಗೊತ್ತಿರ್ತೈತಿ. ಹಾಗಾಗಿ ಅದಕ್ಕೊಂದು ಕಂಡೀಷನ್ ಏನ್ ಹಾಕ್ಯಾರಪ್ಪ ಅಂದ್ರೆ AG ಆದವರು ಆ ಹುದ್ದೆಯಿಂದ ಕೆಳಗಿಳಿದ ಮೇಲೆ ಯಾವುದೇ ಖಾಸಗಿ ವಾದ ವಿವಾದಗಳಲ್ಲಿ ಭಾಗವಹಿಸುವಂತಿಲ್ಲ. ಒಂದು ವೇಳೆ ಭಾಗವಹಿಸುವ ಇಚ್ಛೆ ವ್ಯಕ್ತಪಡಿಸಿದರ ಅವರು ಭಾರತ ಸರ್ಕಾರದ ಅನುಮತಿ ಪಡೆಯಲೇಬೇಕು. Very important. ಯಾಕಂದ್ರೆ ಎಲ್ಲಾ ಸರ್ಕಾರದ ಆಗುಹೋಗುಗಳು ಅವ್ರಿಗೆ ಗೊತ್ತಿರ್ತಾವ, ಯಾಕಂದ್ರೆ ಅವರೇ ಡೀಲ್ ಮಾಡಿರ್ತಾರೆ ಎಲ್ಲ. Okay, come to the next point. ಏನಪ್ಪಾ ಅಂದ್ರ ಇನ್ನ ಇವರ ನೇಮಕ ಯಾವ ತರ ಆಗುತ್ತಪ್ಪ, AG ಅವರ ನೇಮಕಾತಿ ಹೆಂಗಾಗತ್ತಪ್ಪ ಅಂದ್ರ ಪ್ರಧಾನಮಂತ್ರಿ ಮತ್ತು ಸಚಿವ ಸಂಪುಟ ಏನ್ ಮಾಡ್ತಾರ, ಒಬ್ಬರನ್ನ ಹೆಸರನ್ನ ಶಿಫಾರಸು ಮಾಡ್ತಾರ. ಒಬ್ಬರ ಹೆಸರು ಶಿಫಾರಸು ಮಾಡ್ತಾರ. ಯಾರಿಗೆ ಮಾಡ್ತಾರಪ್ಪ ಅಂದ್ರೆ ರಾಷ್ಟ್ರಪತಿ ಅವರಿಗೆ ಮಾಡ್ತಾರ. ಹಾಗಾಗಿ AG ಅವರ ನೇಮಕಾತಿ ರಾಷ್ಟ್ರಪತಿಗಳು ಮಾಡ್ತಾರ. ಏನ್ ಮಾಡ್ತಾರ? ರಾಷ್ಟ್ರಪತಿಗಳು ಮಾಡ್ತಾರ. ಇನ್ನು ಪ್ರಮಾಣ ವಚನ ಕೂಡ ಬೋಧಿಸೋರು ಭಾರತದ ರಾಷ್ಟ್ರಪತಿಗಳಾಗಿರ್ತಾರೆ. ಯಾಕಂದ್ರೆ AG ಅವರಿಗೆ ಪ್ರಮಾಣ ವಚನ ಬೋಧಿಸೋರು ಕೂಡ ರಾಷ್ಟ್ರಪತಿಗಳಾಗಿರ್ತಾರ. ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರ, ಒಂದ್ ವೇಳೆ AG ಅವರು, ಅಟಾರ್ನಿ ಜನರಲ್ ಅವರು ಏನಾದರೂ ಸ್ವ ಇಚ್ಛೆಯಿಂದ ರಾಜೀನಾಮೆ ಸಲ್ಲಿಸಬೇಕು. ರಾಜೀನಾಮೆ ಸಲ್ಲಿಸಬೇಕಂದ್ರ ಏನ್ ಮಾಡ್ತಾರ ಅವರು, ಅದು ಕೂಡ ರಾಷ್ಟ್ರಪತಿಯವರಿಗೆ ಸಲ್ಲಿಸಬೇಕು. Very important. ಒಂದ್ ವೇಳೆ ಯಾವುದೋ ಒಂದು ಕಾರಣಗಳಿಂದ ಪ್ರಧಾನಮಂತ್ರಿ ಸಚಿವ ಸಂಪುಟ ಅವರನ್ನು ಪದಚ್ಯುತಿಗೊಳಿಸ್ಬೇಕಂದ್ರ ಪದಚ್ಯುತಿಗೊಳಿಸೋರು ಯಾರಂದ್ರ ರಾಷ್ಟ್ರಪತಿಗಳೇ. ಬಟ್ ರಾಷ್ಟ್ರಪತಿಗಳು ಸ್ವಇಚ್ಛೆಯಿಂದ ಮಾಡಂಗಿಲ್ಲ. ಯೂಸ್ವಲಿ ಏನ್ ಮಾಡ್ತಾರಂದ್ರ ಪ್ರಧಾನಮಂತ್ರಿ ಮತ್ತು ಸಚಿವ ಸಂಪುಟದ ಶಿಫಾರಸಿನ ಮೇರೆಗೆ ಅಟಾರ್ನಿ ಜನರಲ್ ಅವ್ರನ್ನ ಪದಚ್ಯುತಿಗೊಳಿಸ್ತಾರ. ಇನ್ನ ಇವರ ಅಧಿಕಾರಾವಧಿ ಎಷ್ಟಪ್ಪ ಅಂದ್ರೆ, ಒಂದು ಸಲ AG ಆಗಿ ನೇಮಕಾತಿ ಆದ ಮೇಲೆ ಎಷ್ಟು ವರ್ಷ ಇರಬಹುದು ಅವರು ಅಧಿಕಾರದಲ್ಲಿ ಅಂತಂದ್ರೆ, ಇಲ್ಲಿವರೆಗೂ ಯಾವುದೇ ಅಧಿಕಾರಾವಧಿ ನಿಗದಿಪಡಿಸಿಲ್ಲ. ಆದರೂ ಕೂಡ ರಾಷ್ಟ್ರಪತಿಗಳ ಇಚ್ಛೆ ಇರುವವರೆಗೂ ಅಂತ ಯೂಶಲಿ ನಾವು ಹೇಳ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಇವರ ವೇತನ ಶ್ರೇಣಿ ಹೆಂಗಿರ್ತದಪ್ಪ ಅಂದ್ರೆ, ಈಗ ಸದ್ಯದ ಮಟ್ಟಿಗೆ ಪ್ರೆಸೆಂಟ್ 2,25,000 ಪರ್ ಮಂತ್ ಇದೆ. ಇದನ್ನು ನಾವೆಲ್ಲಿ ಕೇಂದ್ರ ಸಂಚಿತ ನಿಧಿಯಿಂದ ಅವರಿಗೆ ಕೊಡ್ತೇವೆ. ಹಾಗಾದ್ರೆ AG ಅವರು AG ಆಗಿ ಸೆಲೆಕ್ಷನ್ ಆಗ್ಬೇಕಂದ್ರೆ ಅರ್ಹತೆಗಳು ಏನೇನಿರಬೇಕು? ಭಾರತ ಸರ್ಕಾರದ ಭಾಗವಾದ ಮುಖ್ಯ ಕಾನೂನಿನ ಮುಖ್ಯಸ್ಥರಾದ AG ಆಗಿ ಸೆಲೆಕ್ಷನ್ ಆಗ್ಬೇಕಂದ್ರೆ ಏನಿರ್ಬೇಕಪ್ಪ ಅಂದ್ರೆ, ಅವರು ಸುಪ್ರೀಂ ಕೋರ್ಟಿನ ಇತರ ನ್ಯಾಯಾಧೀಶರಿಗೆ ಇರುವ ಅರ್ಹತೆ ಹೊಂದಿರಬೇಕು. ಇತರ ನ್ಯಾಯಾಧೀಶರಿಗೆ ಹೊಂದಿರುವ ಅರ್ಹತೆ ಹೊಂದಿರಬೇಕು ಅಂತಂದ್ರೆ ಹೈಕೋರ್ಟ್ನಲ್ಲಿ ಮಿನಿಮಮ್ 5 ವರ್ಷ ನ್ಯಾಯಾಧೀಶರಾಗಿ ಕೆಲಸ ಮಾಡಿರ್ಬೇಕು, ಇಲ್ಲಾಂದ್ರೆ ಹೈಕೋರ್ಟ್ನಲ್ಲಿ 10 ವರ್ಷ ವಕೀಲ ವೃತ್ತಿ ಮಾಡಿರ್ಬೇಕು. ಇದು ಎರಡೂ ಇಲ್ಲದೇ ಇದ್ರೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ರಾಷ್ಟ್ರಪತಿಗಳ ದೃಷ್ಟಿಯಲ್ಲಿ ಕಾನೂನು ಪಂಡಿತರಾಗಿದ್ದರೆ, ರಾಷ್ಟ್ರಪತಿಗಳ ದೃಷ್ಟಿಯಲ್ಲಿ ಕಾನೂನು ಪಂಡಿತರಾಗಿದ್ದರೆ ಅವರನ್ನ ರಾಷ್ಟ್ರಪತಿಗಳು ಏನ್ ಮಾಡ್ತಾರ, AG ಆಗಿ ಅಟಾರ್ನಿ ಜನರಲ್ ಆಗಿ ನೇಮಕ ಮಾಡ್ತಾರ. Come to the next point. ಇನ್ನು ಹಾಗಾದ್ರೆ AG ಅವರ ಪ್ರಮುಖ ಕಾರ್ಯಗಳು ಯಾವುದು, ಪ್ರಮುಖ ಕಾರ್ಯಗಳು ಯಾವ್ಯಾವು ಅಂತೇಳಿ ನೋಡೋಣ. ಈಗ ಪ್ರಮುಖ ಕಾರ್ಯಗಳಲ್ಲಿ ಮೊದಲು ಬರೋದು ಏನಪ್ಪಾ ಅಂದ್ರೆ, ನೀವು ಫಸ್ಟ್ಗೆ ಕ್ಲಾಸ್ ಸ್ಟಾರ್ಟ್ ಆದ ಕೂಡಲೇ ಇಲ್ಲಿ ಕೇಂದ್ರ ಸರ್ಕಾರದ ಪರವಾಗಿ ಯಾವುದೇ ನ್ಯಾಯಾಲಯದಲ್ಲಿ ವಾದಗಳನ್ನು ಮಂಡಿಸುವವರು AG ಅವರಾಗಿರ್ತಾರ. ಕೇಂದ್ರ ಸರ್ಕಾರದ ಪರವಾಗಿ, ಕೇಂದ್ರ ಸರ್ಕಾರದ ಭಾಗವಾಗಿಯೇ ವಾದ ಮಂಡಿಸ್ತಿರ್ತಾರ. ನೆನಪಿರ್ಲಿ, ವಿಧಿ 88ರ ಪ್ರಕಾರ ಸಂಸತ್ತಿನ ಯಾವುದೇ ಸದನದ ಸದಸ್ಯನಲ್ಲದಿದ್ದರೂ AG ಅವರು ಯಾವುದೇ ಸಂಸತ್ತಿನ ಯಾವುದೇ ಸದನದ ಸದಸ್ಯನಲ್ಲದಿದ್ದರೂ ಸಂಸತ್ತಿನ ಅಧಿವೇಶನಗಳಲ್ಲಿ ಭಾಗವಹಿಸ್ತಾರ. ಅಂದ್ರ ಅವರು ಲೋಕಸಭೆ ಮತ್ತು ರಾಜ್ಯಸಭೆಯ ಮೆಂಬರ್ ಆಗಿರಂಗಿಲ್ಲ, ಸದಸ್ಯರಾಗಿರಂಗಿಲ್ಲ, ಜನರಿಂದ ಆಯ್ಕೆಯಾಗಿ ಬಂದಿರೋದಿಲ್ಲ. ಆದರೂ ಕೂಡ ಸಂಸತ್ ಅಧಿವೇಶನದಲ್ಲಿ ಭಾಗವಹಿಸುವ ಹಕ್ಕು ಪಡೆದ ಏಕೈಕ ಅಧಿಕಾರಿ ಯಾರಪ್ಪ ಅಂದ್ರ AG ಅವರು. ವೆರಿ ಇಂಪಾರ್ಟೆಂಟ್, ಇದು exam point of view very important. ಅವರು ಸಂಸತ್ತಿನಲ್ಲಿ ಮಾತಾಡುವ ಹಕ್ಕು ಕೂಡ ಪಡೆದಿದ್ದಾರೆ. ಸಂಸತ್ತಿನಲ್ಲಿ ಸದಸ್ಯರನ್ನು ಉದ್ದೇಶಿಸಿ, ಸಂಸತ್ತನ್ನು ಉದ್ದೇಶಿಸಿ ಮಾತಾಡುವಂತ ಹಕ್ಕು ಕೂಡ AG ಅವರು ಪಡೆದಿದ್ದಾರೆ. ಆದ್ರೆ ಯಾವುದೇ ಒಂದು ಬಿಲ್ ಪಾಸ್ ಮಾಡುವ ಮುಂದಾಗ, ಯಾವುದೇ ತರ ಮತ ಚಲಾವಣೆ ಮಾಡುವ ಮುಂದಾಗ ಮತ ಚಲಾಯಿಸುವ ಹಕ್ಕೊಂದು AG ಅವ್ರಿಗೆ ಕೊಟ್ಟಿಲ್ಲ. ಓಕೆ, ನೆನ್ಪಿಟ್ಕೊಳ್ಳಿ. ಇನ್ನ ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಇವರು ಸಂಸತ್ತಿನ ಯಾವುದೇ ಸದನದ ಸದಸ್ಯರಲ್ಲ ಅಂತ ಆವಾಗಲೇ ಹೇಳಿದಿರಿ. ಸಂಸತ್ತಿನ ಯಾವುದೇ ಸದನದ ಸದಸ್ಯರಲ್ಲದಿದ್ದರೂ ಕೂಡ ಕ್ಯಾಬಿನೆಟ್ ಅಂದ್ರೆ MP ಅವರಿಗೆ ಯಾವ್ಯಾವ ಸವಲತ್ತುಗಳು ಸಿಗ್ತಿದಾವ ರಾಜ್ಯಸಭೆ ಅಥವಾ ಲೋಕಸಭೆಯ ಮೆಂಬರ್ಸಿಗೆ ಯಾವ್ಯಾವ ಸವಲತ್ತುಗಳು ಸಿಗ್ತಾ ಇದಾವಲ್ಲ, ಎಲ್ಲ ಸೌಲಭ್ಯಗಳನ್ನು ಇವರು ಪಡೆಯುವ ಏಕೈಕ ಅಧಿಕಾರಿ. ಏಕೈಕ ಅಧಿಕಾರಿ ಯಾರಾದ್ರೂ ಇದ್ರೆ ಅವರು AG ಅವರು ಆಗಿರ್ತಾರ. Come to the next point. ಇನ್ನೇನಪ್ಪಾ ಅಂದ್ರೆ ವಿಧಿ 143ರ ಪ್ರಕಾರ ಏನಂದ್ರ ವಿಧಿ 143ರ ಪ್ರಕಾರ ಸಾರ್ವಜನಿಕ ವಿಷಯಗಳಲ್ಲಿ ರಾಷ್ಟ್ರಪತಿಗಳಿಗೆ ಏನಾದರೂ ಗೊಂದಲಗಳು ಉಂಟಾದರೆ, ಸಾರ್ವಜನಿಕ ವಿಷಯಗಳಲ್ಲಿ ರಾಷ್ಟ್ರಪತಿಗಳಿಗೆ ಏನಾದರೂ ಗೊಂದಲಗಳು ಉಂಟಾದರೆ ಇವರು ಮಧ್ಯಸ್ಥಿಕೆ ವಹಿಸಿ ಸುಪ್ರೀಂ ಕೋರ್ಟಿನಿಂದ ಸಲಹೆ ಪಡೆಯುತ್ತಾರ. ನೆನ್ಪಿಟ್ಕೋರಿ, ಯಾವುದೋ ಒಂದು ಬಿಲ್ಲು ಅಥವಾ ಏನಾದರೂ ಬಂದು ರಾಷ್ಟ್ರಪತಿಗಳಿಗೆ ಕನ್ಫ್ಯೂಷನ್ ಆದ್ರೆ ಅವರು AG ಅವ್ರಿಗೆ ಹೇಳ್ತಾರ ಸುಪ್ರೀಂ ಕೋರ್ಟ್ ಸಲಹೆ ಪಡ್ರಿ ಅಂತೇಳಿ. ಅವರು ಇವು ರಾಷ್ಟ್ರಪತಿಗಳನ್ನ ರಿಪ್ರೆಸೆಂಟ್ ಮಾಡಿ ಸುಪ್ರೀಂ ಕೋರ್ಟ್ನಿಂದ ಸಲಹೆಗಳನ್ನು ಪಡೆದು ಆಮೇಲೆ ತಮ್ಮ ಒಪಿನಿಯನ್ನ ಹೇಳುವಂತ ಕೆಲಸ ಮಾಡ್ತಾರ ಯಾರು? ರಾಷ್ಟ್ರಪತಿಗಳು. Come to the next point. ಇವರು AG ಅವ್ರಿಗೆ ಯಾವ ತರ ಪವರ್ ಇದೆ ಅಂದ್ರ ಭಾರತದ ಯಾವುದಾದರೂ ನ್ಯಾಯಾಲಯಕ್ಕೆ ಹೋಗಿ ಭೇಟಿ ನೀಡಬಹುದು. ಅಂದ್ರ ನಮ್ಮ ಯಾವುದಾದ್ರೂ ಭಾರತದ ಸರ್ಕಾರದಲ್ಲಿರುವ ಯಾವುದಾದ್ರೂ ಸುಪ್ರೀಂ ಕೋರ್ಟ್ ಇರ್ಬೋದು, ಜಿಲ್ಲಾ ನ್ಯಾಯಾಂಗ ಇರ್ಬೋದು, ಬೇಕಾದ ಕೋರ್ಟಿಗೆ ಹೋಗಿ ಇವರು ಭೇಟಿ ನೀಡಬಹುದು, ಸಂದರ್ಶನ ಮಾಡಬಹುದು, ಅಲ್ಲೇ ಆಗು ಹೋಗುಗಳನ್ನ ಚೆಕ್ ಮಾಡುವಂತ ಅಧಿಕಾರ ಇವರಿಗೆ ಕೊಟ್ಟಿದ್ದಾರ. AG ಅನ್ನೋದು ಒಂದು ಭಾರತ ಕೇಂದ್ರ ಸರ್ಕಾರದ ಪ್ರಮುಖ ಹುದ್ದೆ ಆಗಿದೆ. ಓಕೆ, ಇನ್ನು ಕಮ್ ಟು the point. ಇವಾಗ ಎಕ್ಸಾಮ್ನಲ್ಲಿ ಕೇಳುವ ಒಂದೆರಡು ಪಾಯಿಂಟ್ ಯಾವಪ್ಪ ಅಂದ್ರ ಸ್ವತಂತ್ರ ಭಾರತದ ಮೊದಲ ಅಟಾರ್ನಿ ಜನರಲ್ ಯಾರು ಅಂತ ಕೇಳುವ ಸಂಭವ ಜಾಸ್ತಿ ಇರ್ತೈತಿ. ಯಾರಿರ್ತಾರ ಸ್ವತಂತ್ರ ಭಾರತದ ಮೊದಲ attorney general MC Setalvad. Setalvad ಅಂತೀವಿ ಅಥವಾ ಶೆಟಲ್ ವಾರ್ಡ್ ಅಂತಲೂ ಕರಿತೀವಿ. ಇವರು ಭಾರತದ ಮೊದಲ AG ಆಗಿ ನೇಮಕ ಆಗಿದ್ರು. ಹಾಗಾದ್ರೆ ಪ್ರಸ್ತುತ ಭಾರತದ AG ಅವರು ಯಾರು? ಪ್ರಸ್ತುತ ಭಾರತದ AG ಅವರು ಯಾರಪ್ಪ ಅಂದ್ರ ಆರ್ ವೆಂಕಟ್ ರಮಣಿ. ಆರ್ ವೆಂಕಟ್ ರಮಣಿ ಅವರು ಭಾರತದ 16ನೇ AG ಆಗಿ ನೇಮಕಗೊಂಡಿದ್ದಾರೆ. ಓಕೆ, ಇವೆರಡು ಪಾಯಿಂಟ್ ನೆನಪಿಟ್ಕೋರಿ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರ ಸಂಸತ್ತಿನ ಯಾವುದೇ ಸದಸ್ಯನಲ್ಲಾದರೂ ಭಾಗವಹಿಸುವ, ಮಾತನಾಡುವ ಅಧಿಕಾರ ಹೊಂದಿದವರು ಯಾರಂತ ಇದ್ರ, ಅಧಿಕಾರಿ ಅಂತಿದ್ರ ಅದು ಕೂಡ. ಇವೆಲ್ಲ ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಎಕ್ಸಾಮ್ನಲ್ಲಿ ಬಹಳ ಸಲ ಕೇಳಿದ್ದ ವಿಷಯಗಳೇ ಇರ್ತಾವು. ಹಾಗಾಗಿ ಇದು ಆಗಿತ್ತು ಇವತ್ತಿನ ನಮ್ಮ ಅಟಾರ್ನಿ ಜನರಲ್ ಬಗೆಗಿನ ಕೆಲವೊಂದಿಷ್ಟು ವಿಷಯಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೆ ಶುಭ ಓದುವ ಹವ್ಯಾಸ ಬೆಳೆಸಿಕೊಳ್ಳಿ. Thank you, ಧನ್ಯವಾದಗಳು.